Hi friends, good morning, welcome back to Vinutha Sahana YouTube channel. ಈಗ ಟೈಮ್ ಬಂದು 7:01, 7:05 ಆ್ಯಕ್ಚುಲಿ. 7 ಅದು ಒಂದು ಹತ್ರ ಇದೆಯಲ್ಲ, ಅದಕ್ಕೆ 5 1 1 ಅಂತ ಅಂದೆ. ಇವತ್ತಿನ ವೀಡಿಯೋನ ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಎದ್ದು ಒಂದು 6 ಗಂಟೆ, 6, 6:15 ಹಂಗೆ ಎದ್ದು ಮಕ್ಳಿಗೆ ಬಾಕ್ಸ್ ಮಾಡಿದ್ದೀನಿ. ರೈಸ್ ಮತ್ತು ವಾಂಗಿಬಾತ್ ಗೊಜ್ಜು ಮಾಡಿದ್ದೀನಿ, ಬಟ್ ಕಲಸಿಲ್ಲ, ಕಲಿಸ್ಬೇಕೀಗ. ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ನಮ್ಮದು ಕರೆಂಟದೇನೋ ಪ್ರಾಬ್ಲಮ್ಮು, ಮೀಟ್ರಲ್ಲಿ ಏನೋ ಸುಟ್ಟೋಗಿದೆ ಅಂತ, ಅದಕ್ಕೆ ಕರೆಂಟ್ ಇಲ್ಲ, ಬೆಳಕು ಕಡಿಮೆ. ಬಟ್ ಇದು ಮಾಮೂಲಿ LED light, ಅದು ಕರೆಂಟ್ ಇಲ್ಲ ಅಂದರೆ ಚಾರ್ಜ್ ಆಗಿ ಅದೇ ಬರುತ್ತೆ. ಹಿಂಗಿದೆ ವೆದರ್, ಸಕ್ಕತ್ತಾಗಿದೆ, ತೋರಿಸ್ತೀನಿ. ಗಿಡಗಳಿಗೆಲ್ಲ ಇವತ್ತು ನೀರು ಹಾಕಬೇಕು. ಹಿಂಗಿದೆ ವೆದರು, ಸಕ್ಕತ್ತಾಗಿದೆ. ಅವಿನಾಶು ಹೊರಟ್ರು, ಸೋನು ಅಲ್ಲೇ ನಿಂತಿದ್ದಾಳೆ. ಎಲ್ಲರೂ ಹೊರಡ್ತಾ ಇದ್ದಾರೆ. ನನ್ನ ಮಗ ಬಾಯ್ ಹೇಳ್ತಾ ಇದ್ದಾನೆ. ಈಗ ಹೊರಡ್ತಾ ಹೊರಟ್ರು. ಓಕೆ ಫ್ರೆಂಡ್ಸ್, ಎಲ್ಲರೂ ಹೋದರು, ಮಕ್ಕಳು ಸ್ಕೂಲ್ಗೆ ಹೋದರು. ಅವಿ ವರ್ಕ್ ಏನೋ ಇದೆ ಅಂತ ಹೋದರು ಹೊರಗಡೆ. ಈಗ ನಾನು 8:30 ಈಗ ಟೈಮು, ಎಲ್ಲ ಕೆಲಸ ಮುಗ್ದಿದೆ. ಸ್ನಾನ ಮಾಡ್ಕೊಂಡು ಬರ್ತೀನಿ. ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಸ್ನಾನ ಆಯಿತು, ಈಗ ಪೂಜೆ ಆಯಿತು. ಹೊಟ್ಟೆ ಹಶ್ವಾಗ್ತಿದೆ, ಶೇಕ್ ನೆನೆಸ್ಕೊಳ್ಳೋಣ ಅಂತ ನೆನೆಸ್ಕೊತಾ ಇದ್ದೀನಿ. ನಿಮಗೂ ತೋರಿಸ್ತೀನಿ ಶೇಕ್ ಹೆಂಗೆ ಮಾಡ್ಕೊಂಡು ಕುಡಿಯೋದು ಅಂತ, ಓಕೆನಾ? ಫಸ್ಟು ಇದು ನಂದು ಬ್ಲೆಂಡರು ಶೇಕ್ದು. ಇದಕ್ಕೆ ಆ್ಯಕ್ಚುಲಿ ಶೇಕ್ ಮೇಟ್ ಹಾಕೋಬೇಕು. ನಾನು ಶೇಕ್ ಮೇಟ್ ಅಪರೂಪಕ್ಕೆ ಯೂಸ್ ಮಾಡ್ತೀನಿ. ನನಗೆ ಸೋಯಾ ಫಿಟ್ ಇಷ್ಟ. ನಾನು ಅದಕ್ಕೆ ಶೇಕ್ನ ಸೋಯಾ ಫಿಟ್ಟಲ್ಲಿ ಕುಡಿದ್ರೆ ಸಖತ್ತಾಗಿರುತ್ತೆ. ಮತ್ತು ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಕೋಲ್ಡಾಗಿರುತ್ತೆ. ಮತ್ತು ನೀವೇನಾದರೂ ಶೇಕ್ ಮೇಟ್ ಯೂಸ್ ಮಾಡ್ತೀರಾ ಅಂತಂದರೆ, ಯಾರೇ ಶೇಕ್ ಯೂಸ್ ಮಾಡ್ತಿದ್ದೀರೋ ಅಥವಾ ಗೊತ್ತಿಲ್ಲ ಅವರೆಲ್ಲ ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕೋಲ್ಡ್ ವಾಟರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸೋಯಾ ಫಿಟ್ಟಿಂದ ಮಾಡ್ಕೊತೀನಿ. ಸ್ವಲ್ಪ ನೀರು, ಜಾಸ್ತಿ ಅಲ್ಲ, ಸ್ವಲ್ಪ. ನೀವೇನಾದ್ರು ವಾಟರ್ ಹಾಕೋತೀನಿ ಅಂತಂದರೆ 250 ml water, ಒಂದು 2 ಐಸ್ ಕ್ಯೂಬು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಮತ್ತು PPP ಅಂದರೆ ಪರ್ಸ್ನಲೈಸ್ಡ್ ಪ್ರೋಟೀನ್ ಪೌಡರ್ ಅಂತ, ಇದನ್ನು ನಾನು 1 ಸ್ಪೂನ್ ಹಾಕ್ಕೊತೀನಿ. ಇದನ್ನು ಯಾರ್ಯಾರು ಎಷ್ಟು ವೆಯ್ಟ್ ಇರ್ತಾರೋ ಆ ವೆಯ್ಟ್ಗೆ ನೀವು ಬೇಕಾದರೆ ಇದನ್ನು ಪರ್ಸ್ನಲೈಸ್ ಮಾಡ್ಕೊಬೋದು. ನಿಮಗೆ ಕೋಚ್ ಅಂತ ಇರ್ತಾರಲ್ವ, ಅವರು ಹೇಳ್ಕೊಡ್ತಾರೆ. ನನಗೆ 1 ಸ್ಪೂನ್ ಸಾಕು, ಯಾಕೆ ನಾನು 50 kg ಇದ್ದೀನಿ, 50 ಗ್ರಾಮ್ ಪ್ರೋಟೀನ್ ಬೇಕು. ನಾನು ಇವಾಗ ಮಧ್ಯಾಹ್ನ ಮತ್ತು ನೈಟ್ ಶೇಕ್ ಕುಡಿದ್ರೆ ನಾನು ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ತೀನಿ. 3 ಸ್ಪೂನ್ F1, ನಂದು ಫ್ಲೇವರ್ ಆರೆಂಜು. ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಅಷ್ಟೇ. ಅದು ಸ್ವಲ್ಪ ನೆನೆಯಕ್ಕೆ ಬಿಡಬೇಕು, ಯಾಕೆಂದರೆ ಆ ಫ್ರೆಶ್ ಕುಡಿಯೋವರೆಗೂ ನೆನೆಯುತ್ತೆ. ನೆಂದಷ್ಟು ಶೇಕು ತಿಕ್ಕಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಫ್ರೆಶ್ಶು ನಾನು ಲೆಮನ್ ಹಾಕೋತಾ ಇದ್ದೀನಿ ಇವತ್ತು. ಆ್ಯಕ್ಚುಲಿ ಅಫ್ರೆಶ್ 2 ಸ್ಪೂನ್ ಹಾಕೋಬೇಕು, ಬಟ್ ನಾನು 3 ಸ್ಪೂನ್ ಹಾಕೋತೀನಿ. ಶೇಕು ವೆಯ್ಟ್ ಲಾಸ್ಗೆ ಅಥವಾ ವೆಯ್ಟ್ ಗೇನ್ಗೆ ಮತ್ತೇನೋ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ. ಶೇಕ್ನ ಎಲ್ಲ ಮನುಷ್ಯರು ಯಾರ್ಯಾರು ಊಟ ಮಾಡ್ತಾರೆ, ಹೆಲ್ದಿಯಾಗಿಲ್ಲ, ಹೆಲ್ದಿಯಾಗಿದ್ದಾರೆ ಪ್ರೆಸೆಂಟ್, ಅವರೆಲ್ಲ ಶೇಕ್ ಯೂಸ್ ಮಾಡಬೇಕು. ಯಾಕೆ ಅಂದರೆ ಅದು ನ್ಯೂಟ್ರಿಷನ್ ಪ್ರಾಡಕ್ಟ್ ಆಗಿರೋದ್ರಿಂದ ನಾವು ಬೇರೆ ಊಟದಲ್ಲಿ ಯಾವುದೇ ಥರ ನ್ಯೂಟ್ರಿಷನ್ ಸಿಗಲ್ಲ. ಅದಕ್ಕೋಸ್ಕರ ಇದೊಂದು ಪ್ಲಸ್ ಅಷ್ಟೇ. ಈಗ ಮನೇಲಿ ಎಲ್ಲರೂ ಶೇಕೆ ಬೆಳಗ್ಗೆ ಹೊತ್ತು, ಆದರೆ ಬಾಕ್ಸಿಗೆ ಮಾತ್ರ ಮಾಡಬೇಕಾಗುತ್ತೆ. ಬೆಳಗ್ಗೆ ಶೇಕ್ ಮಾಡಿ ಎಲ್ಲರೂ ಕುಡಿದ್ಕೊಂಡು ಬಾಕ್ಸ್ ಕಟ್ಕೊಂಡು ಹೋಗ್ತಾರೆ. ನಂಗೆ ಒಂಥರ ಈಗ ನಾನು ಐಡಿಯಲ್ ವೆಯ್ಟಲ್ಲಿ ಇದ್ದೀನಿ, 50 kg ಇದ್ದೀನಿ, ನಂಗೆ ಯಾವುದೇ ಥರ ಹೆಲ್ತ್ ಪ್ರಾಬ್ಲಮ್ ಇಲ್ಲ. ಆದರೂ ಶೇಕ್ ಕುಡಿತಾ ಇದ್ದೀನಿ ಅಂದರೆ ಫ್ಯೂಚರ್ ಯಾವುದು ಹೆಲ್ತ್ ಪ್ರಾಬ್ಲಮ್ ಬರಬಾರ್ದು ಅಂದರೆ ಇವತ್ತಿನ ಊಟ ತುಂಬ ಇಂಪಾರ್ಟೆಂಟು. ನಾನು 3 ಹೊತ್ತೂ ಸರಿ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಹೊತ್ತನಾದರೂ ಸರಿ ಮಾಡ್ಬೋದಲ್ಲ. ಎಲ್ಲರೂ ಹೇಳ್ತಾರೆ ಸೈಡ್ ಎಫೆಕ್ಟು ಸೈಡ್ ಎಫೆಕ್ಟು ಅಂತ. ಸೈಡ್ ಎಫೆಕ್ಟ್ ಆಗಿದ್ದಿದ್ರೆ 4 ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಒಂದು ತಿಂಗಳಿಗೇನೋ ಸ್ಟಾರ್ಟ್ ಮಾಡಿದ್ದು. ಅವರು ಚೆನ್ನಾಗಿದ್ದಾರೆ, ಹೆಲ್ದಿಯಾಗಿದ್ದಾರೆ. ಅಂದರೆ ಅಂದರೆ ಏನಂತಾರೆ, ಹಾಸ್ಪಿಟ್ಲಿಗೆ ಹೋಗೋದು ಕಡಿಮೆ, ನಾವು ಎಲ್ಲೋ ರೇರು 6 ತಿಂಗಳು. ಆವಾಗ ತಿಂಗ್ಳಿಗೆ 2 ಸಲ ಹಾಸ್ಪಿಟ್ಲಿಗೆ ಹೋಗ್ತಿದ್ವಿ, ಈಗ ರೇರು. ಇದು ಬೇಕಾಗಿರೋದು, ಹಾಸ್ಪಿಟ್ಲಿಗೆ ವಿಸಿಟ್ ಆಗಬಾರ್ದು. ಯಾಕೆ ನಾವು ಲಕ್ಷ ಲಕ್ಷ ಅಂತೂ ಇಲ್ಲ ನಮ್ಮ ಹತ್ರ. ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಬಂದರೆ ಹಾಸ್ಪಿಟ್ಲಿಗೆ ಹೋದರೆ ಫಸ್ಟು ಬಾಡಿ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಕಟ್ಬಿಟ್ಟು ಒಳಗಡೆ ಬನ್ನಿ. ಅವೆಲ್ಲ ನೋಡಿ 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 ಹೆಲ್ತ್ ತುಂಬ ಇಂಪಾರ್ಟೆಂಟು ಅಂತ ಅನಿಸಿದ್ದು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಫ್ರೆಂಡ್ಸ್. ನಿಮಗೂ ಅಷ್ಟೇ, ಅಕಸ್ಮಾತ್ ನಿಮ್ಗೇನಾದರೂ ಹೆಲ್ತಿಯಾಗಿರಬೇಕು, ಹೆಲ್ತ್ ಟಿಪ್ಸ್ ಬೇಕು, ಅಂದರೆ ನ್ಯೂಟ್ರಿಷನ್ ಪ್ರಾಡಕ್ಟ್ ಬೇಕು, ಅದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ಹೇಳಬೇಕು ಅಂತಂದರೆ ನ್ಯೂಟ್ರಿಷನ್ ಪ್ರಾಡಕ್ಟು ಕೋಚಿಂದನೇ ತೊಗೋಬೇಕು. ಒಬ್ಬರು ಯೂಸ್ ಮಾಡ್ತಾಯಿದ್ದೀವಿ ಅದರಿಂದನೇ ಹೋಗಬೇಕೇ ಹೊರತು ನೀವು ಆನ್ಲೈನ್ ಅಮೆಝಾನ್ ಏನು ತೊಗೋತಾ ಇದ್ದೀರಾ ಅದು ರಿಯಲ್ ಪ್ರಾಡಕ್ಟ್ ಅಲ್ಲ. ಅಂದರೆ ಹೇಗೆ ಹೇಳ್ಬೇಕು ಗೊತ್ತಿಲ್ಲ, ಅದರಲ್ಲಿ ಸ್ಕ್ಯಾನರ್ ಕಾಪಿ ಇದ್ದರೆ ರಿಯಲ್ಲು, ಸ್ಕ್ಯಾನರ್ ಇಲ್ಲ ಅಂತಂದರೆ ಅದು ಫೇಕ್ ಪ್ರಾಡಕ್ಟ್ ಅಂತ. ದಯವಿಟ್ಟು ಆನ್ಲೈನ್ ನೀವು ಈ ಶೇಕ್ ಯೂಸ್ ಮಾಡದೇ ಇದ್ದರೂ ಪರವಾಗಿಲ್ಲ, ಆನ್ಲೈನಲ್ಲಿ ಈ ಥರ ನ್ಯೂಟ್ರಿಷನ್ ಪ್ರಾಡಕ್ಟ್ ಯಾವುದು ತೊಗೋಬೇಡಿ. ಇದು ರಿಕ್ವೆಸ್ಟ್. ನಾವು ಕಣ್ಣಿಂದ ನೋಡಿದ್ವಿ, ಅದರಲ್ಲಿ ಅಕ್ಕಿ ಹಸಿಟ್ಟು, ಗೋಧಿ ಹಸಿಟ್ಟು, ಮೈದಾ ಹಸಿಟ್ಟು ಏನೇನೋ ಸಿಗುತ್ತೆ. ಬಟ್ ಸಿಂಬಲ್ ಮಾತ್ರ, ಅಂದರೆ ಲೋಗೋ ಮಾತ್ರ ಹರ್ಬಲ್ ಲೈಫ್ ಅಂತ ಹಾಕಿರ್ತಾರೆ. ಯಾಕೆ ಅಂದರೆ ಹರ್ಬಲ್ ಲೈಫ್ದು ಹೆಸರು ಹಾಳು ಮಾಡೋದಕ್ಕೋಸ್ಕರ ಹಾಗೆಲ್ಲ ಮಾಡ್ತಾ ಇರ್ತಾರೆ. ದಯವಿಟ್ಟು ಆನ್ಲೈನ್ ಪ್ರಾಡಕ್ಟ್ನ ತೊಗೋಬೇಡಿ. ಒಬ್ಬರು ಮನುಷ್ಯರು ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ರಿಸಲ್ಟ್ ಬಂದಿದೆ, ಅವರಿಂದ ತೊಗೊಳ್ಳಿ, ಆಯಿತಾ? Thank you. ಮತ್ತೆ ಸಿಗ್ತೀನಿ. ಹೊಟ್ಟೆ ಹಸಿತಾ ಇದೆ, ಆ ಫ್ರೆಶ್ ಶೇಕು ಕುಡಿದ್ಬಿಟ್ಟು ಸಿಗ್ತೀನಿ. Hi friends, good afternoon. Time ಬಂದು 1 ಗಂಟೆ. ಚೂರು ಕೆಲಸ ಇತ್ತು, ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಈಗ ಹೊಟ್ಟೆ ಹಸಿತಾ ಇದೆ. ವಾಂಗಿ ಭಾತ್ನ ಬಿಸಿಗಿಟ್ಟಿದ್ದೀನಿ, ಗೊಜ್ಜು ಕಲಿಸ್ಬಿಟ್ಟು. ಅವಿನಾಶ್ ಇನ್ನೂ ಬಂದಿಲ್ಲ.
ಬಿಸಿಗಿಟ್ಟಿದ್ದೀನಿ ಚೂರು, ಬಿಸಿ ಬಿಸಿ ತಿನ್ನೋದಕ್ಕೆ ಚೆಂದ, ಅದಕ್ಕೆ ಬಿಸಿಗಿಟ್ಟಿದ್ದೀನಿ. ಅದು ಬಿಸಿ ಆಗ್ತಾ ಇದೆ. ನಿಮ್ಮ ಮನೇಲಿ ಏನು ಊಟ ಕಮೆಂಟ್ ಮಾಡಿ. ಇವತ್ತು ನಾನು ಒಬ್ಬಳೇ ಇದ್ದೀನಿ, ಏನೋ ಒಂಥರ ಬೇಜಾರು, ಬೋರು, ಗೊತ್ತಿಲ್ಲ. ರೋಸ್ ಬರ್ತಿದ್ಯಾ? ನಾನಂತೂ ವೆಯ್ಟಿಂಗ್ ರೋಸ್ ಬರೋದಕ್ಕೆ. ಇನ್ನು ಫ್ರೆಂಡ್ಸ್, ನಮ್ಮನೆ ರೋಸು ಸಕ್ಕತ್ತಾಗಿ ಬರ್ತಿದೆ. ಇದೊಂದು ಚೆನ್ನಾಗಿ ಬಂದಿದೆ ಅಲ್ವಾ? ಏನು ಹಂಗೆ ನೋಡ್ತಿದ್ಯಾ?
ಸುಮ್ಮನೆ.
ಏನು ಸುಮ್ಮನೆ ನೋಡ್ತೀಯಾ?
ಕಾಸು ಕೊಟ್ಟು ಮಾಡೋಕ್ಕಾಗಲ್ಲ.
ಗುಡ್ ಈವ್ನಿಂಗ್. ನಾನು ರೆಡಿ ಆಗಿದ್ದೀನಿ. ರೆಡಿ ಆಗಿಬಿಟ್ಟು ನಾವು ಫ್ರೆಶ್ ಎಲ್ಲ ಕುಡಿದ್ವಿ, ರೆಡಿ ಆದೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವತ್ತು ಮಂಡೇ ಆಗಿರೋದ್ರಿಂದ ನಮ್ಮದು AVS barbecue shop close ಇದೆ. ಆ್ಯಕ್ಚುಲಿ ನಾವು ಮಂಡೇ ಬಿಸ್ನೆಸ್ ಚೆನ್ನಾಗಿ ಆಗ್ತಿತ್ತು. ಕಾರ್ತಿಕ್ ಸೋಮವಾರನೂ ಏನೋ ಬಂತಲ್ವ, ಅವಾಗಿಂದ ಸ್ವಲ್ಪ ಬಿಸ್ನೆಸ್ ಡಲ್ಲು. ಅಂದರೆ ತೀರಾ ಅಲ್ಲ, ರೆಗ್ಯುಲರ್ ಬಿಸ್ನೆಸ್ ಏನಾಗುತ್ತೋ ಅದಾಗಲ್ಲ. ಅದಕ್ಕೋಸ್ಕರ ವೀಕ್ಲಿ ಎಲ್ಲ ಫುಲ್ ಫುಲ್ ವೀಕ್ ಕಷ್ಟಪಟ್ಟಿರ್ತೀವಿ, ಒಂದು ದಿನ ರಜಾ ತೊಗೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಮಂಡೇ ಮಂಡೇ ನಾವು ರಜೆ ಹಾಕ್ತಾಯಿದ್ದೀವಿ. ಬೇರೆ ಬ್ರಾಂಚಸ್ ಅವರೆಲ್ಲ ಇನ್ನೊಬ್ಬರು ಗುರುವಾರ ರಜೆ ಹಾಕ್ತಾರೆ. ನನ್ನ ತಂಗಿ ಮಂಡೇ, ಅವಳು ಇವತ್ತು ರಜಾ ಹಾಕಿದ್ದಾಳೆ. ಹೀಗೆ ಮಂಡೇ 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 ಫ್ರೀ ಇರೋಣ ಅಂತ. ಅಕಸ್ಮಾತ್ ನೆಕ್ಸ್ಟ್ ಬಿಸ್ನೆಸ್ ಆಯಿತು ಅಂದರೆ ಮಂಡೇನೂ ಹಾಕ್ತೀವಿ. ನಾವು ದುಡಿಯೋ ಟೈಮಲ್ಲಿ ದುಡ್ಕೊಂಬಿಡ್ಬೇಕು ಅಂತ ಡಿಸೈಡು. ಅದಕ್ಕೋಸ್ಕರ ಅವಿನಾಶ್ ಇವಾಗ ಬಂದಿದ್ದಾರೆ. ನಾನೇ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳಿ ಕರೆಸಿದ್ದೀನಿ. ಎಲ್ಲೋ ಕೆಲಸ ಇತ್ತು ಅಂತ ಹೋಗಿದ್ದರು, ಕೆಲಸ ಮುಗಿಸ್ಕೊಂಡು ಬಂದಿದ್ದಾರೆ. ಮತ್ತು ಅಮೆಝಾನಿಂದ ಏನು ಟ್ರೈಪಾಡ್ ಅಂತಾರಲ್ಲ, ಅದನ್ನು ಬುಕ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ಮಾಡೋಕ್ಕೋಸ್ಕರ ಬೇಕಿತ್ತು ಅಂತ ಬುಕ್ ಮಾಡಿದ್ವಿ. ಅದು ಬಂದಿದೆ. ಅದು ಹೇಗಿದೆ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಅನ್ಬಾಕ್ಸ್ ಮಾಡೋದು ಆಮೇಲೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ಟು ಆಮೇಲೆ ಅನ್ಬಾಕ್ಸ್ ಮಾಡ್ತೀನಿ. ಮತ್ತು ಈಗ ಹೊರಟಿದ್ದೀವಿ, ಮತ್ತೆ ಸಿಗ್ತೀನಿ. ಅದೇನೋ ಫ್ಲವರ್ ಅಂಗಡಿ ಸಿಗಲ್ವ ರೋಸ್, ಅಷ್ಟೇ ಚೆನ್ನಾಗಿ ಬಿಟ್ಟಿದೆ.
ನೋಡಿ, ಓಡಾಯ್ತು ಎದ್ಕೊಂಡು ನೋಡಿ. ಪಾಪ ಆಪ್ರೇಷನ್ ಮಾಡ್ಬಿಟ್ಟ ನನಗೆ.
ಏಕೆ, ಏನು ಆಪ್ರೇಷನು?
ಖಂಡಿತ.
ಹೌದಾ?
ಜಾಸ್ತಿ ಆಗ್ಬಿಟ್ಟು.
ಇದೇ ಕೃಷ್ಣನ ಟೆಂಪಲ್ಲು. ಕೃಷ್ಣನ ಟೆಂಪಲಿಗೆ ಬಂದ್ವಿ. ಇದಿರೋದು ಬಸವನಗುಡಿಲಿ. ಚೆನ್ನಾಗಿದೆ ಕೃಷ್ಣನ ಟೆಂಪಲ್ಲು. ಒಳಗಡೆ ಎಲ್ಲ ವಿಡಿಯೋ ಆದಷ್ಟು ಮಾಡಿದ್ದೀನಿ, ಮಾಡಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಆದ್ರೂ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದೆ. ಒಂಥರ ಬಂಡೆಲಿ ಮಾಡಿರೋದು ಇದನ್ನು ದೇವಸ್ಥಾನನ. ಮತ್ತು ಸಖತ್ತಾಗಿದೆ ಫ್ರೆಂಡ್ಸ್. ಅಂದರೆ ಅರ್ಧ ಬಂಡೆ ಅಂತೆ, ಅರ್ಧ ಇವರು ಮಾಡಿಫೈ ಮಾಡಿರೋದಂತೆ ಅಲ್ಲಿ ಕೇಳಿದ್ದು ನಾನು. ಚೆನ್ನಾಗಿದೆ, ಒಳ್ಳೆ ಗುಹೆ ಒಳಗಡೆ ಹೋದಂಗೆ ಆಗ್ತಾಯಿತ್ತು, ಚೆನ್ನಾಗಿತ್ತು. ಮತ್ತು ಗೋಶಾಲೆ ಎಲ್ಲ ಇತ್ತು, ಹಸುಗಳೆಲ್ಲ ಸಾಕಿದ್ರು. ಅಲ್ಲೆಲ್ಲ ಹೋದರೆ ನಿಜ ಸಗಣಿ ಸ್ಮೆಲ್ಲು, ಹಳ್ಳಿ ಥರ ಚೆನ್ನಾಗಿತ್ತು. ಹಾಗೆ ಒಂದು ಫೋಟೋ ತೊಗೊಂಡು ಚೆನ್ನಾಗಿತ್ತು ಅಂತ ಹೋದೆ.
ಚೆನ್ನಾಗಿದೆ ಫ್ರೆಂಡ್ಸ್ ದೇವಸ್ಥಾನ, ಬಟ್ ಅರ್ಧ ಬಂಡೆ ಅಂತೆ, ಅರ್ಧ ಸೆಟ್ ಅಂತೆ. ಕೃಷ್ಣನ ದೇವಸ್ಥಾನ ಅದು, ಚೆನ್ನಾಗಿದೆ.
ದೊಡ್ಡ ಗಣಪತಿ ಟೆಂಪಲಿಗೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಇರೋದ್ರಿಂದ ಬಂದಿದ್ದು. ದರ್ಶನ ಮುಗಿಸ್ಕೊಂಡು ದೊಡ್ಡ ಬಸವಣ್ಣ ಟೆಂಪಲಿಗೆ ಬಂದ್ವಿ. ಇವತ್ತೇನೋ ಪ್ರದೋಷ ಪೂಜೆ ಮಾಡ್ತಾಯಿದ್ರು, ಸೋಮವಾರ ಸೋಮವಾರ ಮಾಡ್ತಾರಂತೆ. ಮತ್ತು ಅದು ಮಹಾಮಂಗಳಾರತಿ ಬೇರೆ ಮಾಡ್ತಿದ್ರು. ಖುಷಿ ಆಯಿತು. ಮತ್ತು ದರ್ಶನವೂ ಚೆನ್ನಾಗಾಯಿತು, ಖುಷಿ ಅನ್ನಿಸ್ತು. ಮತ್ತು ದರ್ಶನ ಮುಗಿಸ್ಕೊಂಡು ನೋಡಿ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ಕೊಂಡು ಮತ್ತು ಅಲ್ಲಿಂದ ಹೊರಟ್ವಿ. ಸಖತ್ತಾಗಿತ್ತು ಪ್ರಸಾದ. ಮತ್ತು ನಮ್ಮ ಮನೆ ಹತ್ರ ಇರೋ ನಮ್ಮ ಕಫೆಗೆ ಹೋಗೋಣ ಅಂತ ಅಲ್ಲೇ ಡಿಸೈಡ್ ಮಾಡಿದ್ವಿ. ಕಾಫಿ ಕುಡ್ಕೊಂಡು ಮಕ್ಕಳು ಕೇಳಿದರು ಚುರುಮುರಿ ಬೇಕು ಅಂತ, ಚುರುಮುರಿ ತೊಗೊಂಡು ಮನೆಗೆ ಹೋಗೋಣ.
ಹಲೋ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಟೈಮು 8:45 ಆಗಿದೆ. ನಾವು ಅಲ್ಲೇ ಕಾಫಿ ಎಲ್ಲ ಕುಡ್ಕೊಂಬಂದ್ವಲ್ವ, ಮಕ್ಕಳಿಗೆ ಚುರುಮುರಿ, ನಿಪ್ಪಟ್ಟು ಮಸಾಲ ಎಲ್ಲ ತಂದಿದ್ದೀವಿ. ಅವಿನಾಶ್ ಬಂದಿದ ತಕ್ಷಣ ಹೇಳಿದೆ ಅದು ಅನ್ಬಾಕ್ಸ್ ಮಾಡುವ ಅಂತ, ನೋಡಬೇಕು ಅಂತ ಕ್ಯೂರಿಯಾಸಿಟಿ. ಅದು ಕ್ವಾಲಿಟಿ ಇಲ್ವಾ ಗೊತ್ತಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟಿದ್ದೀವಿ, ಮಾಡಿ ತೋರಿಸ್ತೀವಿ ಹೇಗಿದೆ ಅಂತ ನೋಡು. ಓಕೆ ಫ್ರೆಂಡ್ಸ್, ಈಗ ಟ್ರೈಪಾಡ್ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಫೋನಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಮುಂಚೆ ಆದರೆ ಕೈಯಲ್ಲಿ ಇಟ್ಕೊತಿದ್ದೆ, ಅದು ಸೆಲ್ಫ್ ಮೇಲೆ ಇಟ್ಕೊತಿದ್ದೆ, ಸೆಲ್ಫಿ ಸ್ಟಿಕ್ಕಲ್ಲಿ ಇಟ್ಕೊತಿದ್ದೆ, ಸೋನು ಇಟ್ಕೊತಾ ಇದ್ರು, ಇಲ್ಲ ಅವಿನಾಶ್ ಅವರು ಇಟ್ಕೊತಾ ಇದ್ರು. ಇವತ್ತು ಸ್ಟ್ಯಾಂಡಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಚೆನ್ನಾಗಿದೆ, ವರ್ತ್ it ಅಂತ ಅನಿಸುತ್ತೆ. 900 ಏನೋ ಸಮಥಿಂಗ್ ಇದು ಸ್ಟ್ಯಾಂಡು, ಚೆನ್ನಾಗಿದೆ ಅನಿಸುತ್ತೆ. ಯಾರ್ಯಾರು ನೀವು ಯೂಟ್ಯೂಬು ಅಥವಾ ವಿಡಿಯೋ ಮಾಡ್ತಾ ಇದ್ದೀರಾ ತೊಗೋಬೋದು ಅಮೆಜಾನ್ನಲ್ಲಿ. ನಿಮ್ಗೆ ಏನಾದರೂ ಬೇಕಂದರೆ ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರ್ಯಾರು ಬೈ ಮಾಡಬೇಕು ಬೈ ಮಾಡ್ಕೊಳ್ಳಿ. ಚೆನ್ನಾಗಿದೆ ಒಟ್ಟಿನಲ್ಲಿ, ವರ್ತ್ ಅಂತ ಅನಿಸುತ್ತೆ. ನಮಗೂ ಗೊತ್ತಿಲ್ಲ, ಬಟ್ ತೊಗೊಂಡ್ವಿ, ಹೇಗೋ ಏನು ಅಂತ ಆನ್ಲೈನ್ ಪೇಮೆಂಟ್ ಬೇರೆ ಮಾಡಿಬಿಟ್ಟಿದ್ವಿ, ಬಟ್ ಚೆನ್ನಾಗಿದೆ. ಓಕೆ, ಇವಾಗ 9 o'clock ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಮ್ಮ ವಿಡಿಯೋ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಈಗ ಒಂದೊಂದೇ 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 ಆಗ್ತಾ ಇದ್ದಾರೆ. ಅದು 1000 ಆಗಬೇಕು, 10,000 ಆಗಬೇಕು, ಲಕ್ಷ ಆಗಬೇಕು, ಹಿಂಗಾಗಬೇಕು ನನ್ನ ಆಸೆ ಅದು. ಏನಾ?
ಬೇಗ.
ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವ್ನು ಏನು ಹೇಳಿದ್ನೋ ನನ್ನ ಕಿವಿಗೆ ಅರ್ಥ ಆಗಿಲ್ಲ. ನಿಮ್ಗೆ ಯಾವುದೇ ಥರ ವಿಡಿಯೋ ಬೇಕು ಅಂದರೆ ಅದೇ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಒಂದು ನಿಮಿಷ, ನಾನು ಹೇಳ್ತೀನಿ.
ನೀವು ಕಮೆಂಟ್ ಮಾಡಿ, ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ.
ಅಮ್ಮ, ಒಂದು ನಿಮಿಷ, ನಾನು ಹೇಳ್ತೀನಿ. ನಿಂಗೆ ಇದೇ ಥರ ಟ್ರೈಪ್ಯಾಡ್ ಬೇಕಂದರೆ ಬೇರೆ ಬೇರೆ ಕಲರ್ಸು ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ, ಹೋಗಿ.
ಕಲರ್ಸ್ ಬರಲ್ಲ, ಬ್ಲ್ಯಾಕು ಮತ್ತು ಸಿಲ್ವರ್ ಮೆಟಲ್ ಇದೆ, ಇಷ್ಟೇ colours.
ಅಂದರೆ ಬ್ಲ್ಯಾಕ್ ಕಲರ್ ಬರಲ್ಲ. ಅದೇ ಹೇಳಿದ್ದು, ಅದೇ colours.
Okay, bye bye friends, bye, good night.
ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾರೆ, ಚೆಕ್ ಮಾಡಿ.
ಕೈ ಹಾಕ್ಬೇಡ ಲೇ, ನನಗೆ ಬೈಲ್ಬೇಡ, ಕೈ ಹಾಕ್ಬೇಡ ಅಂತ. ಹೇ.